ಹಾಯ್ ಸ್ನೇಹಿತರೆ, ಬರ್ತೀರಾ ನನ್ನ ಜೊತೇಲಿ ಸ್ವಾರ್ಥಿಗಳು ಇಲ್ಲದೆ ಇರೋ ಜಾಗಕ್ಕೆ? ನಾನು ದೊಡ್ಡವನಾಗಬಾರ್ದಿತ್ತು. ಚಿಕ್ಕವನಿದ್ದಾಗ ಶಾಲೆಯಲ್ಲಿ ಎಲ್ಲರೊಟ್ಟಿಗೂ ಸಾಲಲ್ಲಿ ನಿಂತ್ಕೊಂಡು ರಾಷ್ಟ್ರಗೀತೆ ಹಾಡುವಾಗ ಗೊತ್ತಿರಲಿಲ್ಲ ಮುಂದೆ ಇಂಥ ಸುಂದರ ಕ್ಷಣಗಳು ಬರಲ್ಲ ಅಂತ. ಮನೆಯಲ್ಲಿ ಅಮ್ಮ ಮಾಡಿದ ರುಚಿಯಾದ ಊಟ ಮಾಡಿಕೊಂಡು ಆಟ ಆಡುವಾಗ ಗೊತ್ತಿರಲಿಲ್ಲ ಮುಂದೆ ಇಂಥ ಸಮಯವೇ ಬರಲ್ಲ ಅಂತ. ಸ್ನೇಹಿತರೆಲ್ಲ ಕೂಡಿಕೊಂಡು ಪಕ್ಕದ ತೋಟಕ್ಕೆ ಹೋಗಿ ಮಾವಿನಕಾಯಿ ಕದ್ದು ಬೈಸ್ಕೊಳ್ಳುವಾಗ ಗೊತ್ತೇ ಆಗಲಿಲ್ಲ ಮುಂದೆ ನನಗಿಂಥ ಸಂದರ್ಭ ಬರೋದೇ ಇಲ್ಲ ಅಂತ. ಹೇಗೆ ಇರಲಿ, ಏನೇ ಮಾಡಲಿ, ಮನೆಗೆ ಹೋದಾಗ ಅಪ್ಪ ಬರ್ತಾನೆ ಬೈತಾನೆ ಅನ್ನೋದು ಗೊತ್ತೇ ಆಗಲಿಲ್ಲ ಮುಂದೆ ಇಂಥ ಬಾಂಧವ್ಯ ಮುಂದೆಂದೂ ಬರಲ್ಲ ಅಂತ. ಇವಾಗ ಅನ್ನಿಸ್ತಿದೆ, ಅದೆಲ್ಲ ಗೊತ್ತಿದ್ದರೆ ನಾನು ದೊಡ್ಡವನಾಗ್ತಾನೇ ಇರಲಿಲ್ಲ. ಅಮ್ಮ ಕೊಡಿಸುವ ಹೊಸ ಬಟ್ಟೆ ಹಾಕ್ಕೊಂಡು ಪಕ್ಕದ ಮನೆಯ ರೇಡಿಯೋದಲ್ಲಿ ಕೇಳಿಸುವ ರೈತನ ಹಾಡು ಕೇಳಿಸ್ಕೊಂಡು ಹೊಲದಲ್ಲಿ ಮೇಲು ಹೊರಟ ದನಗಳ ಹಿಂಡನ್ನು ದಾಟಿ ಹೆಗಲಿಗೆ ಶಾಲೆ ಚೀಲ ಹಾಕ್ಕೊಂಡು ಹೊರಟಾಗ ಗೊತ್ತೇ ಆಗಲಿಲ್ಲ ಮುಂದೆ ಇಂಥ ಸುಂದರ ಕ್ಷಣಗಳು ಬರುವುದೇ ಇಲ್ಲ ಅಂತ. ತಿಳಿದಿದ್ದಿದ್ರೆ ನಾನು ದೊಡ್ಡವನಾಗ್ತಾನೇ ಇರಲಿಲ್ಲ. ಅಮ್ಮನ ಎದೆ ಮೇಲೆ ಮಲಗಿ ನಿದ್ದೆ ಮಾಡುವಾಗ ಮುಂದೆ ಇಂಥ ನಿದ್ದೆಗೆ ಜಾರುವ ಸಮಯವೇ ಇಲ್ಲದಂತೆ ಬದುಕುವ ಸಮಯ ಇದೆ ಎಂದು ಗೊತ್ತೇ ಆಗಲಿಲ್ಲ. ಅಜ್ಜಿ ಕತೆ ಹೇಳುವಾಗ ಗೊತ್ತಾಗಲಿಲ್ಲ ಮುಂದೆ ನಮಗಿಂಥ ಕತೆನೇ ಇಲ್ಲದಂಥ ಜೀವನ ಬರ್ಬೋದು ಅಂತ. ಗೊತ್ತಾಗಿದ್ದರೆ ದೊಡ್ಡವನಾಗ್ತಾನೇ ಇರಲಿಲ್ಲ. ಅಪ್ಪ ಅಮ್ಮ ಕೆಲಸ ಮಾಡಿಕೊಂಡು ಮನೆಗೆ ಬಂದಾಗ ಅವರ ಕಷ್ಟದ ಜೀವನದಲ್ಲಿಯೂ ಸಹ ನಮಗೆ ಯಾವುದಕ್ಕೂ ಕಡಿಮೆ ಆಗದಂತೆ ಹಸಿವು ಕಷ್ಟ ಬರದಂತೆ ನೋಡಿಕೊಂಡಾಗ ನಮಗೆ ತಿಳಿಲೇ ಇಲ್ಲ ಮುಂದೆ ನಮಗೆ ಜೀವನವೇ ಕಷ್ಟ ಅನ್ನಿಸ್ಬೋದು ಅಂತ. ಗೊತ್ತಿದ್ದರೆ ನಾನು ದೊಡ್ಡವನಾಗ್ತಾನೇ ಇರಲಿಲ್ಲ. ಖಂಡಿತ ನಾನು ದೊಡ್ಡವನಾಗ್ತಾ ಇರಲಿಲ್ಲ. ಓ ಬಾಲ್ಯವೇ, ನೀನೆಷ್ಟು ಸುಂದರ, ನೀನೆಷ್ಟು ಸುಂದರ.